ಹೇಗೆ ಕಾಣಿಸ್ಲಿಕತ್ತೀನಿ ಇವತ್ತು ನೋಡ್ರಿ. ಎಲ್ಲರೂ ಟ್ರ್ಯಾಕ್ಟರ್ದಾಗ ಹೊಂಟಿವಿ. ಬಿಸಿಲ ಚರ್ರ ಅನ್ಲಾಕತೈತಿ, ನೆತ್ತೆಲ್ಲ ಸುಡ್ಲಿಕತೈತಿ, ಬಿಸಿಲು ಭಾಳ ಅದ. ನೋಡ್ರಿ, ದಂಡಿ ಕಟ್ಕೊಂಡು ಎಲ್ಲರೂ ಘತ್ತರಗಿ ಭಾಗಮ್ಮನಗತ್ಲೆ ಕಾಣಿಸ್ಲಿಕತ್ತೀವಿ. ಎಷ್ಟು ಚಂದ ಕಾಣಿಸ್ಲಿಕತ್ತದ ದಂಡಿ. ನಮಸ್ಕಾರ ಕರ್ನಾಟಕ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದ್ದೀರಿ? ನಾವಂತರ ಮಧ್ಯೆ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ಮಂಗಳವಾರ ಐತಿ, ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಏನೇನು ಆಗ್ತೈತೆ ತೋರಿಸ್ತೀನಿ, ಕಂಟಿನ್ಯೂ ನೋಡ್ರಿ. ಫಸ್ಟ್ ಸಾರಿ ನೋಡ್ಲಕತ್ತವ್ರಿ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ಏನ್ ಸಿ ಭೇಟಿ ಮಾಡ್ಲಿಕ್ಕೆ ಹೊಂಟೀನಿ. ಔಟ್ ಆಫ್ ಕಪಲ್ಲ ಡೆಲಿವರಿಗೆ ಬಂದಾರ. ಮೊದ್ಲು ಈಗೊಮ್ಮೆ ಹೋಗಿ ಭೇಟಿ ಕೊಟ್ಟಿದ್ದೆ, ಆದ್ರೆ ಇನ್ನೊಂದು ಸಾರಿ ಹೋಗಿ ಭೇಟಿ ಕೊಟ್ಟು ಬರ್ತೀನಿ. ಹಾಗೆ ಸಂಸ್ಕೃತಿ ಶಾಲೆಗೆ ಬಿಟ್ಟು ಬರಬೇಕು, ಆಕಿಗೂ ಶಾಲೆಗೆ ಅಲ್ಲಿ ತನಕ ಒಯ್ದು ಬಿಟ್ಟು ಬರ್ತೀನಿ. ಮತ್ತು ಇವತ್ತು ಮುತ್ತೈತನ ಹೇಳ್ಯಾರ್ರಿ, ಹೊಲಕ್ಕೆ ಹೋಗಬೇಕು ಮುತ್ತೈತನ ಉಳ್ಳಾಕ. ಸಂಸ್ಕೃತಿಗೆ ಬಿಟ್ಟು ಅಲ್ಲಿ ಹೋಗಿ ಬಂದು ಹೋಗ್ತೀನಿ. ಸಂಸ್ಕೃತಿಗೆ ಶಾಲೆಗೆ ಆಕೆ ಹೋಗ್ತೀನಿ ಅಂತಂದರು, ಇನ್ನೊಂದು ಹುಡುಗಿ ಜೋಡು ಮಾಡಿ ಕಳಿಸ್ದೆ. ಮತ್ತು ನಾನು ಏನ್ಸಿದು ಮನೆ ಭೇಟಿ ಮಾಡಿ ಹೊಂಟೀನಿ ಹೊಳ್ಳಿ ವಾಪಸ್ಸು ಆಕೆಗೆ ಬಿಟ್ಟು. ಗರ್ಭಿಣಿಗೆ ಮನೆ ಭೇಟಿ ನೀಡಿದರೆ H B seven point six ಐತಿ. ಡೆಲಿವರಿಗೆ ಬಂದ ನಾ ಡೆಲಿವರಿ ಟೈಮ್ದಾಗ ಭಾಳ ಹೈರಾಣ ಆಗ್ತೈತಿ. ಇನ್ನು ಒಂದು ತಿಂಗ್ಳದಾಗ ಒಟ್ಟು ಒಂದು ಹನ್ನೊಂದು ಪಾಯಿಂಟ್ ತನಕ ಆದ್ರೆ ಚಲೋ ಆಗ್ತೈತಿ. ನಾಳೆ ಏನಾದರೂ ರಕ್ತ ಜಾಸ್ತಿ ಹೋಗ್ಲಿಕತ್ತಂದ್ರೆ, ರಕ್ತ ಕಡಿಮೆ ಬಿತ್ತಂದ್ರೆ ಭಾಳ ಹೈರಾಣ ಆಗ್ತದೆ. ನಾನು ಹೇಳೋಷ್ಟೆಲ್ಲ ಹೇಳಿದೆ, ಅವ್ರ ಊರಾಗ ಅವ್ರ ಆಶಾ ಅವ್ರನ್ನೂ ಹೇಳ್ಯಾರತ್ತ. ಮತ್ತು ಅವ್ರ ಮನೆಯವ್ರು ಹೇಳಿದ್ರು ಹುಡುಗಿ ಒಂದು ಸ್ವಲ್ಪ ಮೊಂಡ ಇದ್ದಂಗೆ ಕಾಣ್ತಾಳ, ಯಾರು ಹೇಳಿದ್ನು ಮಾತು ಕೇಳಂಗಿಲ್ಲ. ಅವ್ರ ಮನೆಯವ್ರು ಬೈಲಿಕತ್ತಿದ್ರು, ಬರೇ ಅನ್ನ ಸಾರನೇ ಉಣ್ತಾಳ್ರಿ, ಏನೂ ಊಟನೇ ಮಾಡಂಗಿಲ್ಲ, ಮತ್ತು ಹೆಂಗೆ ರಕ್ತ ಜಾಸ್ತಿ ಆಗಬೇಕು, ಅದ್ರ ಪ್ರೆಗ್ನೆಂಟ್ ಇರ್ತಾರೆ, ಗರ್ಭಿಣಿಯರಿಗೆ ಹೆಚ್ಚಿಗೆ ಇರಬೇಕು, ಮಗುವಿನ ತೂಕ ಆಗದೆ ನಾವು ತಿನ್ನೋ ಆಹಾರದಾಗ ಆಹಾರದಿಂದ ಆಗ್ತಿರ್ತದ. ಎಲ್ಲ ಹೇಳಿ ಬಂದೀನಿ, ಖರೆ ಏನು ಉಣ್ತಾಳೋ ತಿಂತಾಳೋ ಗೊತ್ತಿಲ್ಲ. ಹೇಳೋದಂತೂ ನಾ ಅಂತೂ ಎಲ್ಲ ಹೇಳಿ ಬಂದೀನಿ. ಮುತ್ತೈತನ ಉಣಿಸ್ಲಿಕ್ಕೆ ಹೇಳಿದ್ರಲ್ರಿ, ಅವ್ರ ಮನ್ಯಾಗ ಮದ್ವೆ ಕಾರ್ಯಕ್ರಮ ಐತಿ, ಹಾಗಾಗಿ ಲಕ್ಷ್ಮಿಗೆ ಉಡಿ ತುಂಬಿ ಮುತ್ತೈತನ ಉಣಿಸ್ತಾರತ್ತ ಹತ್ತು ಜನಕ್ಕೆ ಹೇಳಿ ಅಂತ ಹೇಳಿದ್ರು. ಮತ್ತು ನಾನು ಇನ್ನು ಹೆಂಗೋ ಖಾಲಿ ಅದೀನಿ ಅಂತೇಳಿ ಒಂದು ಸ್ವಲ್ಪ ಅರ್ಬಿ ಹೊಲ್ಯಾದಿತ್ತು ಕಸಿಯದು, ಅವು ಹೊಲ್ಕೋತ ಕೂತೀನಿ. ಅವ್ರು ಬರತನ ಇದಿಷ್ಟು ಮುಗಿಸ್ಕೊಂಡು ರೆಡಿಯಾಗಿ ಹೋಗಬೇಕು. ಹೊಲ್ದಾಗ ತೊಗರಿ ಅದಾವಲ್ರಿ, ಮನೆಗೆ ತೊಗರಿ ಬ್ಯಾಳೆ ಹೊಡಿತೀವಿ ನಾವು, ನೆನೆ ಹಾಕಿ, ಅಂಗಡಿಯೇನು ತರಂಗಿಲ್ಲ. ಹಾಗಾಗಿ ಬಿಸಿಲಿಗೆ ಒಂದು ಸ್ವಲ್ಪ ಜಳಕ್ಕೆ ನೀರು ಕಾಯ್ಲೆ ಅಂತೇಳಿ ಬಕೆಟ್ನ ಹಾಕಿಟ್ಟಿವಿ. ಒಂದು ಸ್ವಲ್ಪ ಬೆಚ್ಚಗಾಗನ ಇದ್ರಾಗ ತೊಗರಿ ಹಾಕ್ಬೇಕು ತಂದು. ನಾನು ಇಲ್ಲಿ ಅರ್ಬಿ ಕಟ್ ಮಾಡಿಟ್ಟಿನಿ. ಅಭಿ ನೋಡ್ರಿ ಎಲ್ಲ ಕಡೆ ಚೆಲ್ಲಾಪಿಲ್ಲಿ ಮಾಡಿಟ್ಬಿಟ್ಟಾನ. ಒಟ್ಟು ಸುಮ್ಮ ಕುಂದ್ರಂಗಿಲ್ಲ ಅವ, ಏನಾರ ಒಂದು ಕಾರ್ಬಾರ್ ಮಾಡ್ಕೋತೇ ಇರ್ತಾನ. ಇವಿಷ್ಟು ಹೋಗೋದ್ರಾಗ ಹೊಲಿಬೇಕಂದ್ರೆ ಅದು ದಾರ ಒಂದು ಖಾಲಿ ಆಯಿತು, ಮಿಷನ್ನು ಕೈ ಕೊಡ್ತು ಐನ್ ಟೈಮ್ದಾಗ ಹೋಗಾಗ. ಅವರು ಉಡಿ ತುಂಬ್ಲಿಕ್ಕೆ ಬಂದಾರತ್ತ, ಮತ್ತು ಅವ್ರು ಬಂದು ಹೇಳತನ ನಾ ಬಡ ಬಡ ರೆಡಿ ಆಗೋದಾಗಂಗಿಲ್ಲ. ಅಭಿನೂ ಮನ್ಕೊಂಡಿದ್ದ, ಹಾಗಾಗಿ ರೆಡಿ ಆದ್ರತಿ ಅಂತೇಳಿ ಫಸ್ಟ್ ಸೀರೆ ಉಟ್ಕೊಂಡೆ. ಸೀರೆದು ಅವ್ವ ಕೊಟ್ಟಿದ್ದೈತಿ, ಬ್ಲೌಸ್ನು ನಂದಲ್ಲ, ಎರಡು ಆದರೂ ಮ್ಯಾಚಿಂಗ್ ಆಗ್ಲಿಕತ್ತಾವ, ಸೇಮ್ ಅನ್ಸ್ಲಿಕತ್ತೈತಲ್ಲ. ಹಾಗಾಗಿ ನೋಡಮ್ಮ, ಈ ಈ ಸಾರಿ ಫಸ್ಟ್ ಸಾರಿ ಹಾಕ್ಕೊಂಡಿನಿ. ಇದು ಓಲ್ಡ್ ಫ್ಯಾಷನ್ ಅಂತ ಅನಿಸ್ತೈತಲ್ಲ. ಸೀರೆ ಮೊದಲೆಲ್ಲ ಇದೇ ಥರ ಇದ್ದು ಹಳಿವು. ಇದು ಬೆಂಗ್ಳೂರು ಸೈಡ್ ಎಲ್ಲೋ ಬಿಳಿ ಕಲರ್ ಸೀರೆ ಉಟ್ಕೋತಾರೆ ಅನ್ನಿಸ್ತದೆ ಮದ್ವೆ ಟೈಮ್ನಾಗ, ಹಾಗೆ ಅನ್ನಿಸ್ತೈತಿ. ಇದು ಒಂದು ಸ್ವಲ್ಪ ಬದಾಮ್ ಕಲರ್ ಐತಿ.
ಆದರೂ ಬ್ಲೌಸ್ಗೆ ಸೀರೆಗೆ ಮ್ಯಾಚಿಂಗ್ ಅನಿಸ್ಲಿಕತ್ತೈತಿ ಇದ್ರಂದಲ್ಲ, ಆದರೂ ಸಪ್ರೇಟ್ ಸಪ್ರೇಟ್ ಇದ್ರೂ ಸೇಮ್ ಅನ್ಸ್ಲಿಕತ್ತಾವ ಒಂದು ಸ್ವಲ್ಪ. ಶರ್ಗಕ್ಕೆ ಲಾಸ್ಟ್ ಪಿನ್ ಹಾಕ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ತಲೆ ಮ್ಯಾಗ ಹೊಚ್ಕೊಳಕ್ಕೆ ಶರ್ಗ ಬೇಕು. ದ ಮುತ್ತೈತನ ಉಣಾಕ ಕುಂಕುಮದ ಹಚ್ಚಾಗ ಆರತಿ ಮಾಡಾಗ ತಲೆ ಮ್ಯಾಗ ಶರ್ಗ ಇಲ್ಲಾರ್ದೇ ಇರಬಾರ್ದತ್ತ. ಹಾಗಾಗಿ ಲಾಸ್ಟಿಗೆ ಪಿನ್ ಹಾಕಲಿಲ್ಲ. ಉಬ್ಬುತ್ತಾವೆ ಸೀರೆ ಒಂದು ಸ್ವಲ್ಪ, ಉಬ್ಬ ಸೀರೆ ಇದ್ರೆ ಉಟ್ಕೊಳಕ್ಕೆ ಒಲ್ಲೆ ಅನಿಸ್ಬಿಡ್ತೈತಿ ಜಾಸ್ತಿ. ಅದಕ್ಕೆ ಇವು ತೇಜರಿ ತುಂಬ ಎಲ್ಲ ಸೀರೆ ಇದ್ರೂ ಉಟ್ಕೊಳಕ್ಕೆ ಹೋಗಂಗಿಲ್ಲ. ಮೆತ್ತಗನ ಸೀರೆ ಇದ್ರೆ ಚಂದ ಅನಿಸ್ತದ ಅರ್ಬಿ ಉಟ್ಕೊಳಕ್ಕೆ. ತಲೆ ಅದೆಲ್ಲ ಇಕ್ಕೊಂಡು ಇನ್ನು ರೆಡಿಯಾಗಿ ಹೋಗಬೇಕು. ಹೆಂಗೆ ಕಾಣಿಸ್ಲಿಕತ್ತದ ನೋಡ್ರಿ. ಅಬಿಗೆ ಲೇಟ್ ಮಾಡಿ ಮನ್ಗಿಸ್ಬೇಕಂತ ಅನ್ಕೊಂಡಿದ್ದೆ ನಾನು ಹೋಗೋ ಎಳಿಗೆ, ಆದ್ರೆ ಅವ್ನಿಗೆ ನಿದ್ದೆ ಬಂದೈತಿ, ಅವ ಹೆಂಗೆ ತಡ್ಕೋತಾನ. ಹಾಗಾಗಿ ಅವ್ನಿಗೆ ಮನ್ಗಿಸ್ಬಿಟ್ಟೆ. ಈಗ ನಾನು ಹೋಗಿ ಬರತನಂತೂ ಎದ್ದಿರ್ತಾನ. ಇದು ನೆಕ್ಲೆಸ್ ಹೊಸದು ಐತಿ, ಅಂದ್ರೆ ಮೊದಲೇ ತೊಗೊಂಡಿದ್ದೆ ಐತಿ, ಭಾಳ ದಿನ ಆಯಿತು ತೊಗೊಂಡು ಹಾಕ್ಕೊಂಡಿರಲಿಲ್ಲ. ಪೌಡ್ರ್ ಅಷ್ಟೇ ಹಚ್ಕೋತೀನಿ, ಏನು ಮಾಡೋದು ಮತ್ತೇನು ಹಚ್ಕೊಳ್ಳೋಂಗಿಲ್ಲ. ಕಲರ್ ಬೆಳ್ಳಗೈತಿ, ಮತ್ತು ಊರ್ದೇ ಹಚ್ಕೊಂಡ್ರೆ ಏನು ಮಾಡೋದು. ಮೇಕಪ್ ಅಂತೂ ಮೊದಲೇ ಒಲ್ಲೆ ಅನ್ನಿಸ್ತದೆ. ಪೌಡ್ರ ನಾನು ಯಾವಾಗಾರು ಊರಿಗೆ ಹೋಗೋದಿತ್ತಂದ್ರೆ ಅಷ್ಟೇ ಹಚ್ಕೋತೀನಿ, ಎಲ್ಲ ಫಂಕ್ಷನ್ ಇದ್ರೆ ಅಷ್ಟೇ ಹಚ್ಕೋತೀನಿ. ದಿನ ಮನ್ಯಾಗಿದ್ರೆ ಜಿಪ್ರಿ ತಲೆ ಬಿಟ್ಕೊಂಡು ಹೆಂಗೆಂಗೋ ಇರ್ತೀವಿ. ಏನೋ ತಲೆ ಚಂದಾಗಿ ಹಿಕ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಈ ಥರ ಏನೂ ಅಭ್ಯಾಸನೇ ಇಲ್ಲ ನಮ್ಗೆ. ಆಯಿತು, ರೆಡಿ ಆಗೀನಿ. ಅವ್ರು ಯಾವಾಗ ಬಂದು ಕರೀತಾರೆ ಅವಾಗ ಹೋಗ್ಲಿಕ್ಕೆ ಬರ್ತೈತಿ. ರೆಡಿಯಾಗಂತೂ ಕೂತೀನಿ. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗ್ಯದ್ರಿ, ಸಪೋರ್ಟ್ ಮಾಡಿರಿ. ಆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಅಥವಾ ನಿಮಗೆ ಇಂಟ್ರೆಸ್ಟ್ ಇರಲಿಲ್ಲ ನೋಡೋಕೆ, ಇಂಟ್ರೆಸ್ಟ್ ಇರಲಿಲ್ಲ ನೀವೇನಾರ ಕೆಲಸ ಮಾಡ್ತಿದ್ರೆ, ನೀವು ಕೆಲಸ ಮಾಡೋ ಟೈಮ್ದಾಗ ನನ್ನ ಪ್ಲೇ ಲಿಸ್ಟ್ ಆನ್ ಮಾಡಿಡ್ರಿ. ಒಂದಾಗನ ಒಂದು ವಿಡಿಯೋ ತಾನೇ ಆನ್ ಆಗ್ತಾವೆ, ತನ್ನ ತಾನೇ ಚಾಲು ಆಗಿಬಿಡ್ತದೆ. ನೀವು ನೋಡಲಿಲ್ಲ ಅಂದ್ರೂ ನಡಿತೈತಿ. ಆದರೂ ನೋಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ನಿಮ್ಮ ಇಷ್ಟ, ನಾ ಹೇಳಿದ ಬೆಳಕು ನೋಡೋದು ಬಿಡೋದು. ಇದು ಕಿವ್ಯಾನ ಜುಮ್ಕಿ ಅಬಿಗೆ ಹಡ್ದಾಗ ತೊಗೊಂಡು ಬಂದಿದ್ದೈತಿ ಬಿಜಾಪುರದ. ಮೊದಲೇ ಹಾಕ್ಕೊಂಡಿನಿ, ಎಷ್ಟೋ ಸಾರಿ ನೋಡಿರ್ತೀರಿ ನೀವು. ಅದ್ರ ಜೊತೆ ಮ್ಯಾಗಿನ ಮಾಟಿ ಇಷ್ಟು ಹಾಕ್ಕೊಂಡಿನಿ, ಚಂದ ಅನಿಸ್ಲಕತ್ತೈತಿ. ಆದರೂ ಬಣ ಬಣ ಅನಿಸ್ಲಿಕತ್ತಲ್ಲ ಕುಂಕುಮ ಇರಲಿಲ್ಲ ಅಂದ್ರೆ. ಕುಂಕುಮ ಇದ್ರೇ ಪೂರ್ತಿ ಚಂದ ಅನಿಸ್ತದೆ, ಎಲ್ಲ ಫುಲ್ ಆದಂಗೆ. ಪೂರ್ತಿ ಕುಂಕುಮ ಗೀಕ್ಮ ಎಲ್ಲ ಹಾಕ್ಕೊಂಡ್ರೆ ಚಂದ ಅನಿಸ್ತೈತಿ. ಕೈಯಾಗ ಬಳೆ ಅಂತ ಹಾಕ್ಕೊಂಡಿನಿ ನೋಡ್ರಿ ಈಗ ಹೆಂಗೆ ಅನಿಸ್ತದ. ಕುಂಕುಮ ಹಚ್ಕೊಂಡ್ಗಳೇನೆ ಪರ್ಫೆಕ್ಟ್ ಅನ್ನಿಸ್ತು. ಈಗ ಒಳಗೆಲ್ಲ ಕತ್ಲು ಕತ್ಲೈತಿ, ಚಂದ ಕಾಣಿಸಲ್ಲಾಗ್ಯದ. ಅದಕ್ಕೆ ಈ ಕಡೆ ಹೊರಗೆ ಬಂದೀನಿ. ಇವು ಒಂದು ಸ್ವಲ್ಪ ಬಿರ್ಕಿ ಲೂಸ್ ಅದಾವು, ಎಲ್ಲಿ ಬೀಳ್ತಾ ಏನು ಮಾಡ್ತಾ ಇರುತ್ತೆ ಅದನ್ನು ನೋಡ್ಕೊತ ಕೂ ಇರಬೇಕಾಗ್ತದ. ಮಾಟಿ ಬೆಂಟೆಕ್ಸ್ದದಾವು. ತಲೆ ಕೈಲಿ ಹಾಗೆ ಹೋಗ್ಬಾರ್ದ್ರಿ ಮುತ್ತೈತನ ಉಣ್ಸ್ಲಿಕ್ಕೆ ಹೋದ್ರೆ. ಹಾಗಾಗಿ ಅಕ್ಕಿ ಹಾಕ್ಕೊಳಕತ್ತೀನಿ. ಮುತ್ತೈತನ ಹೇಳಿದ್ರೆ ಏನೋ ಒಂದು ಸುಳ್ಳು ನೆಪ ಹೇಳಿ ಬಿಡ್ಲಿಕ್ಕೆ ಹೋಗ್ಬಾರ್ದು. ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಹೊಳ್ಳಿ ಹೊಳ್ಳಿ ಸಿಗಂಗಿಲ್ಲ, ಎಷ್ಟೋ ಜನರಿಗೆ ಬೇಡ ಬೇಕಂದ್ರೆ ಸಿಗಂಗಿಲ್ಲ ಮುತ್ತೈತನ. ಏನ್ರಿ ಕೆಲಸ ಇತ್ತಂದ್ರೂ ಒಂದು ತಾಸು ಹೇಳ್ಕೊಂಡು ಹೋಗ್ಲಿಕ್ಕೆ ಬರ್ತೈತೇಳಿ ಫೋನ್ ಹಚ್ಚಿದ್ದೆ ನಾನು. ಇದಕ್ಕೆ ಹೋಗೋದಿತ್ತು ಇವತ್ತು ಹೈಸ್ಕೂಲ್ ಸಾಲಿಗೆ, ಇಲ್ಲ ಅಂತ ಹೇಳಿದ್ರು ಚಲೋ ಆಯಿತು. ಒಂದು ತಾಸು ಹೇಳ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಅವರು ಊರಾಗ ಉಡಿ ತುಂಬಿ ಹೊಳ್ಳಿ ವಾಪಸ್ ಹೊಂಟಾರ, ಟ್ರ್ಯಾಕ್ಟರ್ ತಂದಾರ. ಉಡಿ ತುಂಬ್ಲಿಕ್ಕೆ ಭಾಳ ಜನ ಆಗಿರ್ತಾರಲ್ಲ, ಹಾಗಾಗಿ ಟ್ರ್ಯಾಕ್ಟರ್ದಾಗ ಹೊಂಟೀವಿ. ತಲೆ ಚರ್ರ ಅನ್ಲಕತ್ತೈತಿ, ಬಿಸಿಲು ಭಾಳ ಐತಿ. ಟ್ರ್ಯಾಕ್ಟರ್ದಾಗ ಕೂತೀವಿ ನೋಡ್ರಿ.
ಎಲ್ಲರೂ ಹೊಂಟೀವಿ ಈಗ. ಫಸ್ಟಿಗೆ ಕೆಲಸ ಐತಿ ವಲ್ಲ ಅನ್ಕೋಬೇಕಂತ ಅನ್ಕೊಂಡಿದ್ದೆ, ಮತ್ತೆ ಕೇಳಿದೆ ಸಿಸ್ಟ್ರಿಗೆ ಇಲ್ಲ ಅಂತ ಹೇಳಿದ್ರು. ಹೈಸ್ಕೂಲ್ ಸಾಲಿಗೆ ಹೋಗೋದು ಯಾಕಿರ್ಲಕ್ಕ ಮತ್ತು ಕೇಳಿ ಹೇಳಿದ್ರೈತಿ, ಕೇಳೋರಿಗೆ ಬರ್ತೀನಿ ಹೇಳ್ರಿ ಅಂತ ಹೇಳಿದೆ. ಏರಿಯಾದಾಗೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಂದೀನಿ ನೋಡ್ರಿ. ಎಲ್ಲ ಏನ್ ಸಿ ಭೇಟಿನೂ ಆಯಿತು, ಲಾರ್ವಾ ಸರ್ವೆ ಆಯಿತು, ಎಲ್ಲ ಆಯಿತು. ಜೋಳಿಗೆ ನೋಡ್ರಿ ಅಲ್ಲಿ ಹೊರಗೆ ಇದಕ್ಕೆ ಗಿಡಕ್ಕೆ ಕಟ್ಟ್ಯಾರ. ಒಂದು ಸ್ವಲ್ಪ ಗಾಳಿ ಬರ್ತದ ಹೊಲ್ದಾಗಿತ್ತಂದ್ರೆ ಮಕ್ಕಳಿಗೆ ಅದು ಮಲಗಿಸ್ಲಿಕ್ಕೆ. ಬಿಸಿಲು ಇರ್ತೈತಲ್ಲ ಈಗ ಭಾಳ. ಇಲ್ಲಿ ಒಳಗೆ ಬಂದು ಕೂತೀವಿ, ಇನ್ನೂ ರೆಡಿ ಮಾಡ್ಲಿಕತ್ತಾರ. ಇನ್ನೂ ಒಂದಿಷ್ಟು ಜನ ಇನ್ನೂ ಬರೋರು ಅದಾರ. ಹತ್ತು ಜನಕ್ಕೆಲ್ಲ ಎಲ್ರಿಗೆ ಕರ್ಕೊಂಡು ಬರತನ ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಬಂದು ಕೂತೀವಿ ನಾವು, ಒಂದು ಹತ್ತು ಇಪ್ಪತ್ತು ನಿಮಿಷ ಆಯಿತು ಬಂದು. ಅವರು ಇನ್ನೂ ಹಾಗೆ ತಯಾರಿ ಮಾಡ್ಲಿಕತ್ತಾರ. ಮನೆ ಫಂಕ್ಷನ್ ಅಂದ್ರೆ ಹಾಗೆ ರೀ, ಎಷ್ಟು ಜನ ಇದ್ರೂ ಕಮ್ಮಿನೇ, ಎಷ್ಟು ಕೆಲಸ ಮಾಡಿದ್ರು ಕಡ್ಮಿನೇ, ಹಾಗೆ ಮಾಡ್ಕೋತ ಇರಬೇಕು. ಎಲ್ಲ ಹಾಕಿ ಇಡ್ಲಿಕತ್ತಾರ ತಾಟ ಅದೆಲ್ಲ. ದಂಡಿ ಅದು ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಮ್ಮ ಕಡೆ ಅಂತೂ ಯಾವುದೇ ಫಂಕ್ಷನ್ ಶುಭ ಕಾರ್ಯ ಮಾಡಿದ್ರೆ ದಂಡಿ ಕಟ್ಟೆ ಶುಭ ಕಾರ್ಯಗಳು ಮಾಡ್ತಾರೆ. ಊರಾಗ ಲಕ್ಷ್ಮೀ ಗುಡಿ ತುಂಬಿ ಅಲ್ಲಿ ದಂಡಿ ಹಾರ ಎಲ್ಲ ತೊಗೊಂಡು ಹೋಗಿ ಬಂದಾರ. ಈಗ ಇದು ಮುತ್ತೈದರಿಗೆ ದಂಡಿ ಅದು ಕಟ್ಲಿಕ್ಕೆ ಹಾಕಿಡ್ಲಕತ್ತಾರ ನೋಡ್ರಿ, ತಂದಾರ. ಹತ್ತು ಜನ ಅದೀವಿ, ಹತ್ತು ಜನಕ್ಕೆಲ್ಲ ಆಗಬೇಕಲ್ಲ, ಎಲ್ಲ ಒಂದೇ ಸರಿಗೆ ಹಾಕಿ ಇಡ್ಲಿಕತ್ತಾರ ತಾಟ ಅದೆಲ್ಲ ಹಚ್ಚಿ. ಉಡಿಯಲ್ಲಿ ಬಾಳೆಹಣ್ಣ ಮತ್ತು ಎಲೆ ಹಾಕಿದ್ರು. ಆಮೇಲೆ ಬ್ಲೌಸ್ ಪೀಸ್ನು ಹಾಕ್ತಾರೆ, ಹಾಕಿದ್ರು ಅದನ್ನು ಅದ್ರ ವಿಡಿಯೋ ಮಾಡಲಿಲ್ಲ. ದಂಡಿ ಕಟ್ಲಿಕತ್ತಾರ. ನಮ್ಮ ಕಡೆ ಬೀಗ್ರಾಗೋರಿಗೆ ಮುತ್ತೈತನ ಹೇಳ್ತಾರೆ, ಅಂದ್ರೆ ಮನೆ ಹೆಣ್ಮಕ್ಳಾಗೋರಿಗೆ ಹೇಳ್ತಾರೆ. ಸೊಸೆ ಅಂದ್ರಿಗೆ ನಡೆಯಂಗಿಲ್ಲ, ಅವ್ರ ಮನೆ ಸೊಸೆ ಅಂದ್ರಿಗೆ ನಾವು ಹೇಳೋದು, ನಮ್ಗೆ ಅವ್ರು ಹೇಳೋದು, ಈ ರೀತಿಯಾಗಿರ್ತದೆ. ಸಿಟ್ಯಾಗೇನು ಹಂಗೆ ಸಂಬಂಧ ಇರಂಗಿಲ್ಲ. ಒಟ್ಟು ಮುತ್ತೈದೆಯರು ಇದ್ರೆ ಉಡಿ ತುಂಬ್ಲಿಕ್ಕೆ ಕರಿತಾರೆ, ಅವ್ರು ಹೆಣ್ಮಕ್ಳಾರಿರಲಿ ಯಾರು ಅಥವಾ ಬೇರೆ ಸೊಸೆಯರಿರಲಿ. ಎಲ್ಲರೂ ಹೆಂಗೆ ಕಾಣಿಸ್ಲಿಕತ್ತಿ ನೋಡ್ರಿ, ಘತ್ತರಗಿ ಭಾಗಮ್ಮನ ಥರ ದಂಡಿ ಕಟ್ಕೊಂಡು ಸಾಲು ಕೈ ಕೂತೀವಿ. ಚಂದ ಅನಿಸ್ಲಿಕತ್ತೈತಿ. ಆ ದಂಡಿನೂ ಮಸ್ತ್ ಕಟ್ಟ್ಯಾರ, ಚಂದ ಅದಾವ ದಂಡಿನೂ. ಇಲ್ಲಿ ಎಲ್ಲ ಹಾಕಿಟ್ಟಾರ ತಾಟ್ನಾಗ. ಇನ್ನು ಪೂಜೆ ಅದು ಮಾಡಿ ಊಟ ಮಾಡಿಸ್ಬೇಕು. ಊಟ ಮಾಡಿ ನಾವೆಲ್ಲ ಊಟ ಆಡೋದು ಮಾಡಿದ ಬಳಿಕ ಅವ್ರು ಊಟ ಮಾಡ್ತಾರೆ. ಪೂಜೆ ಅದೆಲ್ಲ ಮಾಡಿ ಊದಿನ ಕಡ್ಡಿ ಅದೆಲ್ಲ ಬೆಳಗಿ ಕಾಲದೆಲ್ಲ ಬಿದ್ದರು. ಈಗ ಹೊಂಟೀನಿ ರೀ ನಾನು. ಟ್ರ್ಯಾಕ್ಟರ್ದಾಗ ಹೊಸ ಮಂದಿ ಹೋಗ್ಲಿಕ್ಕೆ ಲೇಟ್ ಆಗ್ತೈತಿ. ಬೈಕ್ ತೊಗೊಂಡು ಹೊಂಟಿದ್ರು ಒಬ್ರಿಗೆ ಬಿಡ್ಲಿಕ್ಕೆ, ಹಾಗಾಗಿ ನಾನು ಬಂದುಬಿಟ್ಟೆ. ಏನು ಹೇಳಿದ್ರೆ ಮುತ್ತೈತನ ಉಣ್ಸತನೂ ಒಟ್ಟು ಉಪವಾಸ ಇರಬೇಕು.
ತೊಗರಿ ಹಾಕಿಟ್ಟು ಹೋಗ್ಯಾರ ನಾ ಬರೋದ್ರಾಗೆ. ಇನ್ನೂ ನೀರು ಒಂದು ಸ್ವಲ್ಪ ಕೈದಿದ್ದು ಅದ್ರಾಗ ಹಾಕ್ಯಾಳ ಆಯಿ.
ಅವ್ರು ಯಾವಾಗಾದರೂ ಉಣಿಸ್ಲಿ. ಊಟ ಅದು ಬರ್ಚಕ ಆಯಿತು.
ಮೂರು ಗಂಟೆ ಆಗೈತೆ ಅನಿಸ್ತದ.
ಊಟ ಅಂತೂ ಮಸ್ತ್ ಇತ್ತು, ಚಂದ ಮಾಡಿದ್ರು ಅಡುಗೆ ಅದೆಲ್ಲ.
ಮೂರು ಗಂಟೆಗೆ ಹಾಕ್ಯಾಳ. ಈಗ ಆರು ಗಂಟೆ ಆಗ್ಲಿಕ್ಕೆ ಬತ್ತು.
ಹೋಗಿ ಬಂದೆ ನಾನು. ಅಭಿ ಎದ್ದಿದ್ದ ಬರತನ ಆಯಿನೂ ಹೊಲಕ್ಕೆ ಹೋದರು, ಕೆಲಸ ಐತೆ ಅಂತ ಹೇಳಿ.
ಆರು ಗಂಟೆಗೆ ತೆಗಿತಾಳ. ಹೋಗಿ ನೋಡ್ತೀನಿ. ನೋಡಿ ಅದೊಂದು ತೆಗೆದು ಚೀಲದ ತಟ್ನಾಗ ಹಾಕ್ಬೇಕೇನು ಕೇಳಬೇಕು.
ಬರತನ ಒಂದು ಸ್ವಲ್ಪ ನೀರು ಬೆಚ್ಚಗೆ ಮಾ ಆಗಿದ್ದು, ಹಾಗಾಗಿ ಆಯಿ ಅದ್ರಾಗ ತೊಗರಿ ಹಾಕ್ಯಾಳ.
ಜೋಳದ ತಟ್ಟು ಇರ್ತದಲ್ಲ, ಅದ್ರಾಗ ಹಾಕ್ಬೇಕು ಕಾಣಿಸ್ತದ, ಅದ್ರಾಗ ಹಾಕಿಡ್ತೀನಿ.
ನೀರು ಕಾಯ್ಲಿಕ್ಕೆ ಹೊರಗಿಟ್ಟಿದ್ದೇವಲ್ಲ ಬಿಸಿಲಿಗೆ, ಅವು ಈಗ ಸಂಜೆ ಕಡೆ ತೆಗಿಬೇಕು. ಆರು ಗಂಟೆಗೆ ತೆಗಿ ಅಂತ ಹೇಳಿದರು, ಹಾಕಿಟ್ಟಾರ ಅದ್ರಾಗ. ಈಗ ಆರು ಗಂಟೆಗೆ ತೆಗಿಬೇಕು. ಆರು ಗಂಟೆ ಆಗೈತಿ, ಈಗ ತೆಗಿತೀನಿ ರೀ. ಇವು ತೊಗರಿಯಾನು ಹೊಲಸು ನೋಡ್ರಿ ಇವೆಲ್ಲ ಸ್ವಚ್ಛ ಮಾಡಿವಿ, ಆದ್ರೂ ಬರಲಿಲ್ಲ ಬರಲಿಲ್ಲ. ಮತ್ತು ಎಷ್ಟೊತ್ತ ಒಂದು ಒಂದು ಆರಿಸ್ಕೊತ ಕುಂದ್ರದಾಗಂಗಿಲ್ಲ. ನೀರಾಗ ಹಾಕಿದ್ಗಳೇ ತಾನೇ ಬಂದು ಎಲ್ಲ ಹೊರಗೆ.
ಇವು ಇನ್ನೊಂದು ಸ್ವಲ್ಪ ಮ್ಯಾಗಿನೆಲ್ಲ ತೆಗೆದು ಈಗ ಇಷ್ಟು ನೆಂದಾವ ಇವು. ಇವು ತೊಗರಿ ಎಲ್ಲ ತೆಗೆದು ಜೋಳದ ತಟ್ಟಿ ಇರ್ತೈತಲ್ಲ ಚೀಲ, ಅದ್ರಾಗ ಹಾಕಬೇಕು. ಮೂರು ತಾಸು ನೆನೆ ಹಾಕಿವಿ. ಇವು ಬಿಸಿಲಿಗೆ ಹೊರಗೆ ಬಿಸಿಲಿಗೆ ನೀರು ಇಟ್ಟಿದ್ದೆವು. ಬಿಸ ಒಂದು ಸ್ವಲ್ಪ ಬೆಚ್ಚಗಾಗಿದ್ದು, ಗುಗ್ರು ಬೆಚ್ಚಗೆ ಅಂತೀವಲ್ಲ ಹಾಗಾಗಿದ್ದು, ಅವಾಗ ಹಾಕಿವಿ. ಮೂರು ಗಂಟೆಗೆ ಹಾಕಿವಿ, ನೆಂದವು ಇವು. ತೆಗೆದಕ್ಕೆಂದ್ರೆ ತಟ್ನ ಹಾಕಿಟ್ಟು ಮುಂಜಾನೆ ಬಿಸಿಲು ಬೀಳೋಣ ಚಂದಾಗಿ ಒಣಾಕ್ಬೇಕು. ಆದ್ರೆ ತೆಳ್ಳಗೆ ಒಣಾಕಿ ಮ್ಯಾಲ ಮೇಲೆ ಕೈ ಆಡಿಸ್ಬೇಕು. ಇಲ್ಲಾಂದ್ರೆ ಒಂದೇ ಕಡೆ ಚಂದಾಗೆ ಸು ಇದು ಏನು ಆರ್ದು ಇನ್ನೊಂದು ಕಡೆ ಚಂದಾಗಿ ಆರ್ಲಿಲ್ಲ ಅಂದ್ರೆ ಚಂದ ಆಗಂಗಿಲ್ಲ ತೊಗರಿ ಬೇಳೆ. ಮತ್ತು ಈ ಚೀಲ ಇಲ್ಲಿ ಇದ್ರಾಗೂ ಐತಿ, ಗಡಿಗ್ಯಾಗೂ ಹಾಕ್ಯಾರ. ಎಲ್ಲ ತೆಗಿಬೇಕೀಗ ನಾನು. ತಂದು ನೋಡ್ರಿ ಇಂಥ ಚೀಲದಾಗ ಇದೆಲ್ಲ ನೀರು ತೆಗೆದು, ಇವೇನದಲ್ಲ ಇವೆಲ್ಲ ನೀರು ತೆಗೆದು ಹಾಕ್ಬೇಕು ಅದ್ರಾಗ. ಇದ್ರಾಗ ಒಂದಿಂದ ಒಂದು ಸಣ್ಣಗೆ ನೆನ್ಲಾರ್ದದಾವು, ಅವನು ತಾನೇ ಮುಂಜಾನೆ ತನಕ ಉಬ್ಬುತ್ತಾವು, ಎಲ್ಲ ನೆನಿತಾವು. ನೀ ಏನೋ ತೊಗರಿ ಇಂಥ ಪರಿ ತಿನ್ನೋದು, ತಾ ಹಾಕು, ಹೊಟ್ಟೆ ಕಡಿತೈತಿ, ತಿನ್ಬಾರ್ದು ಹೋಗು. ಇವೆಲ್ಲ ಬ ಹಾಕ್ತೀನಿ ನಾ ಮೊದ್ಲಿಗೆ ತೆಗೆದು, ಆಮೇಲೆ ತೋರಿಸ್ತೀನಂತ. ಈಗ ತಟ್ಟಿನ ಚೀಲದಾಗೆಲ್ಲ ನೀರು ಬಸದು ತೆಗೆದು ತೆಗೆದು ತೊಗರಿ ಎಲ್ಲ ಇದ್ರ ಹಾಕಿನಿ. ಎತ್ತಿ ಸರಸಿಡ್ಬೇಕಿದು ಒಂದು ಸ್ವಲ್ಪ. ಈಗ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ ರೀ, ಒಂದು ಕಪ್ ಮಾಡ್ಕೊಂಡು ಕುಡಿತೀನಿ. ತಲೆ ನುಸ್ಲಕತ್ತ. ಹುಡುಗರ ಜೋಡೆ ಚೀರಾಡಿ ಚೀರಾಡಿ ಸಾಕಾಗೋತ, ಒಟ್ಟು ಸುಮ್ ಕುಂದ್ರಂಗಿಲ್ಲ, ಎರಡು ಜಗಳಾಡ್ತಾವು. ಇಷ್ಟೊತ್ತನಕ ಸಾಲಿಗೆ ಹೋಗಿದ್ಲು ಸಮಾಧಾನ ಇತ್ತು. ಶಾಲೆದಿಂದ ಬಂದಗಳೇ ಇವು ಒಟ್ಟು ಆಕಿನ ಬ್ಯಾಗ್ ಆಕಿನ ಪೆನ್ನ ಇವೇ ಬೇಡ್ತಾನೆ, ಆಕಿ ಕೊಡಂಗಿಲ್ಲ ಮತ್ತು ಮುಟ್ಟಿಸ್ನು ಕೊಡಂಗಿಲ್ಲ. ಹಾಗಾಗಿ ಜಗಳ ಜೋರು ನಡೀತದೆ ಇಬ್ಬರದು, ಅಕ್ಕ ತಮ್ಮಂದು. ಈಗ ಅವ್ರು ಬರತನ ಚಹಾ ಒಂದು ಕಪ್ ಮಾಡ್ಕೊಂಡು ಕುಡಿದು ಉಳ್ದಗಳೇ ಅವರು ಮತ್ತೆ ಬಂದಗಳೇ ಅವ್ರಿಗೆ ಮತ್ತೆ ಚಹಾ ಮಾಡ್ಕೊಂಡು ಕೊಡ್ತೀನಿ. ಬರೀ ಚಹಾ ಕುಡಿಯಮಂತ ಎಲ್ಲರೂ. ಊಟ ಮಾಡೀನಿ, ಅದೇ ಇನ್ನೂ ವಜ್ಜೈತಿ, ಆದ್ರೆ ಚಹಾ ಚಟ ಬಿಡಂಗಿಲ್ಲ. ಏ ಚಲ್ ಬೇಡ, ಇಲ್ಲ ನೋಡಿಲಿ, ನೀನು ಮುಸುಡಿ ಮಾಡ್ಕೊಂಡು ಚಹಾ ಕುಡಿತಾನಂತ ಚಹಾ. ಹ್ಞೂ ಚಲೋ ಕಲಿಸ್ಯಾಳ ಆಯ್ ನಿನಗೆ ಚಹಾ ಕುಡಿಯೋದು. ಹ್ಞೂ ಚಹಾ ಚಹಾ ಚಹಾ. ಹ್ಞೂ ಔಷಧ ಟಾನಿಕ್ ಆದದು ಮತ್ತು ಕುಡಿ, ಬಿಟ್ರೆ ನಡೆಯಂಗಿಲ್ಲ ನಿನಗೆ. ಇಲ್ಲಿ ತಂದು ಚೆಲ್ಲಿದಿ ಚಹಾ ನೀನು ಕುಡಿತೀನಿ ಅಂತ ಹೇಳಿ, ಇಲ್ಲಿ ಚೆಲ್ಲಿದೆ ಅಲ್ಲಿ ಚೆಲ್ಲಿದೆ ನೋಡುದು ಮನಿ ಎಲ್ಲ. ಇಂಥ ಕಾರ್ಬಾರಿ ಮಾಡ್ತೇನು ಏನ್? ಹ್ಞೂ ಸ್ವಲ್ಪ ಲೈವ್ ವಿಡಿಯೋದೆಲ್ಲ ಮುಗಿಸ್ದೆ ರೀ. ಮುಗಿಸಿ ಈಗ ಹೊತ್ತು ಮುಣಿಗ್ಯದ, ದೇವ್ರ ಮುಂದೆ ದೀಪ ಹಚ್ಚೋ ಟೈಮ. ಮೈಕೆಲ್ಲ ಹತ್ತದ ನೋಡ್ರಿ ಅಂಬಾಬಾಯಿ ಗುಡಿ ಮ್ಯಾಗ ಮತ್ತು ಲಕ್ಷ್ಮೀ ಗುಡಿ ಮ್ಯಾಗ ಕೇಳಿಸ್ಲಿಕತ್ತೈತಿ. ಕೈಕಾಲು ಮುಖ ತೊಳ್ಕೊಂಡು ಬಂದೆ, ಒಂದು ಸ್ವಲ್ಪ ದೀಪ ಅದು ಹಚ್ಚಿ ಮತ್ತು ಮುಂದೆ ಏನೇನು ಐತಿ ಕೆಲಸ ನೋಡಬೇಕು, ಅಡುಗೆ ಮಾಡೋದು ಬಿಡೋದು ಇನ್ನು ನೋಡಿರಲಿಲ್ಲ ನಾನು.
ಯಾಕೋ ಮನಸ್ಸಿನಾಗ ಕೆಟ್ಟ ಕೆಟ್ಟ ಯೋಚನೆಗಳು ಭಾಳ ಬರ್ಲಿಕತ್ತಾವ ರೀ, ಕೆಟ್ಟ ಆಲೋಚನೆಗಳು. ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಶಾಂತಿನೇ ಇಲ್ಲಾರ್ದಂಗೆ ಆಗೈತಿ. ಒಂದು ಸ್ವಲ್ಪ ಗೀತೆ ಒಂದು ಸ್ವಲ್ಪ ಓದಿಂದಂದ್ರೆ ಏನೋ ನೆಮ್ಮದಿ ಸಿಕ್ಕಂಗೆ ಆಗ್ತದೆ. ಭಾಳ ಸಾರಿ ಆಯಿತು ಓದೋದೇ ಆಗಲ್ತು ನನಗೆ ಈ ಹುಡುಗರ ಸಂಗಟ ಮತ್ತು ಕೆಲಸದ ಇದ್ರಾಗ ಒಂದು ಸ್ವಲ್ಪ ಓದಿರ್ತೀನಿ, ಮತ್ತು ಅಲ್ಲಿಗೆ ಇಟ್ಟು ಬಿಟ್ಟಿರ್ತೀನಿ. ಹಾಗಾಗಿ ಇವತ್ತು ಓದಿದ್ರೆ ಐತಂತೇಳಿ ತಗೊಂಡಿನಿ. ಅದೆಲ್ಲ ನಶಿಕಿನ ಜಾವದಾಗ ಎದ್ರೆ ಓದಿದ್ರೆ ನಡಿತೈತಿ. ಅದು ನಶಿಕ್ನಾಗ ಎದ್ರೆ ನನ್ನ ಮಗ ನನ್ನ ಜೊತೆನೇ ಏಳ್ತಾನೆ, ಓದೋದು ಆಗಲ್ಲ ಏನೂ ಆಗಲ್ಲ. ಆಮೇಲೆ ಈ ನಾ ಯಾವಾಗ ಏಳ್ತೀನಿ ಅವಾಗ ಸಂಗಟ ಜೋಡಿ ಇರ್ತಾನವ. ಹಾಗಾಗಿ ಮುಂಜಾನೆ ಓದಿಲ್ಲ, ಓದೋದೇ ಆಗಿಲ್ಲ ನನಗೆ. ನಶಿಕಿನ ಜಾಗದಾಗ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಾಗ ಓದಿದ್ರೆ ಭಾಳ ಚಲೋ ಅಂತ ಹೇಳ್ತಾರೆ, ಓದಬೇಕು ನೋಡ, ಮುಂದಿನ ದಿನದಾಗ ಪ್ರಯತ್ನ ಮಾಡ್ತೀನಿ.
ಅರ್ಥವನ್ನು ಗುರುವಿನ ಬಳಿಗೆ ಹೋಗುವುದರ ಅಗತ್ಯವನ್ನು ಯೋಚಿಸುತ್ತಾನೆ. ಕರ್ಮ ಸನ್ಯಾಸ ಯೋಗ. ಪ್ರಾಜ್ಞನು ಹೊರಜಗತ್ತಿನ ಎಲ್ಲಾ ಕರ್ಮಗಳನ್ನು ಮಾಡುತ್ತಾನೆ, ಆದರೆ ಅಂತರಂಗದಲ್ಲಿ ಅವುಗಳ ಫಲವನ್ನು ನಿರಾಕರಿಸುತ್ತಾನೆ. ಆಧ್ಯಾತ್ಮಿಕ ಜ್ಞಾನದ ಅಗ್ನಿ ಅಗ್ನಿಯಿಂದ ಪರಿಶುದ್ಧನಾಗಿ ಶಾಂತಿ, ನಿರ್ಲಿಪ್ತತೆ, ಸಹನೆ, ಆಧ್ಯಾತ್ಮಿಕ ದರ್ಶನ ಮತ್ತು ಆನಂದವನ್ನು ಪಡೆದುಕೊಳ್ಳುತ್ತಾನೆ. ಅಧ್ಯಾಯ ಆರು, ಧ್ಯಾನ ಯೋಗ. ಅಷ್ಟಾಂಗ ಯೋಗವು ಒಂದು ಯಾಂತ್ರಿಕವಾದ ಧ್ಯಾನದ ಅಭ್ಯಾಸ. ಅದು ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸುತ್ತದೆ ಮತ್ತು ಹೃದಯದಲ್ಲಿ ನೆಲೆಸಿರುವ ಪ್ರಭುವಿನ ರೂಪವಾದ ಪರಮಾತ್ಮನಲ್ಲಿ ಗಮನವನ್ನು ಕೇಂದ್ರೀಕರಿಸುವಂತೆ ಮಾಡುತ್ತದೆ. ಈ ಅಭ್ಯಾಸವು ಸಮಾಧಿಯಲ್ಲಿ, ಎಂದರೆ ಪರಮಪ್ರಭುವಿನ ಸಂಪೂರ್ಣ ಪ್ರಜ್ಞೆಯಲ್ಲಿ ಪೂರ್ಣಗೊಳ್ಳುತ್ತದೆ.
ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಿಮ್ಗೆ ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಂತ. ಎಲ್ರಿಗೆ ನಮ್ಮೇ ನಮಸ್ಕಾರ ರೀ, ಎಲ್ರಿಗೂ ಬಾಯ್. ಇದು ಮಂಗಳವಾರದಿಂದ ವಿಡಿಯೋ ಐತಿ, ಬುಧವಾರ ದಿನ ಹಾಕ್ತೀನಂತ. ದಯವಿಟ್ಟು ಎಲ್ಲರೂ ನೋಡ್ರಿ.